ಏ ಸಣ್ಣಕ್ಕಾಗಿ ನಡೆದ ನೋಡು, ಶಿವನಾಮ ಸದಾ ನುಡಿದ ನೋಡು, ಸದ್ಗಮ್ಯ ನೀಗಲು ತುಡಿದ ನೋಡು, ಆದಿತ್ತು ನಿನಗಾದಲೆ. ಹೌದು ತಂಗಿ, ಆದಿತ್ತು ನಿನಗಾದಲೆ. ಏ ಮನಸ್ಸಿಗೆ ಒತ್ತಿ ಹಿಡಿದ ನೋಡು, ಇಂದ್ರಿಗಳನ್ನ ತಡೆದ ನೋಡು, ಕರ್ಣಾಮೃತ ಕುಡದ ನೋಡು, ತಿಳಿದಿತ್ತಲೇ ನಿನಗ. ಏ ಸಣ್ಣಕ್ಕಾಗಿ ನಡೆದ ನೋಡು, ಶಿವನಾಮ ಸದಾ ನುಡದ ನೋಡು, ಆ ಸಣ್ಣಕ್ಕಾಗಿ ನಡೆದ ನೋಡು, ಶಿವನಾಮ ಸದಾ ನುಡಿದ ನೋಡು, ಸದ್ಗಮ್ಯನಿಗಲು ತುಡಿದ ನೋಡು, ಆದಿತ್ತು ನಿನಗ ಬೆಲೆ. ಹೌದು ತಂಗಿ, ಆದಿತ್ತು ನಿನಗ ಬೆಲೆ. ಮನಸ್ಸಿಗೆ ಒತ್ತಿ ಹಿಡಿದ ನೋಡು, ಇಂದ್ರಿಗಳನ್ನ ತಡೆದ ನೋಡು, ಕರ್ಣಾಮೃತ ಕುಡದ ನೋಡು, ತಿಳಿದಿತ್ತಾನೆ ತಿಳಿದಿತ್ತಾನೆ. ಏ ಅಲ್ಲದವ್ರನ್ನ ತಗದ ನೋಡು, ಬಲ್ಲಿದ್ದವ್ರನ್ನ ಬಗೆದ ನೋಡು, ಅಲ್ಲದವ್ರನ್ನ ತಗದ ನೋಡು, ಬಲ್ಲಿದ್ದವ್ರನ್ನ ಬಗದ ನೋಡು, ಮಲಿನ ಮಡಿ ಒಗೆದು ನೋಡು, ನಿರ್ಭಾರೆಯಾಗಿ ಬತಾಲೆ. ಹೌದು ತಂಗಿ, ನಿರ್ಭಾರೆಯಾಗಿ ಬತಾಲೆ. ಏ ದೈವದ ದ್ರವ್ಯ ಅಗದ ನೋಡು, ಶಿವಜೀವ ಐಕ್ಯ ಮುಗದ ನೋಡು, ಭವದಿಂದ ಆಚೆ ಜಿಗದ ನೋಡು.
ತಿಳಿದಿತ್ತಲೇ ಹುಡುಗಿ ತಿಳಿದಿತ್ತಲೇ.
ದೈವದ ದ್ರವ್ಯ ಅಗದ ನೋಡು, ಶಿವಜೀವ ಐಕ್ಯ ಮುಗದ ನೋಡು, ಭವದಿಂದ ಆಚೆ ಜಿಗದ ನೋಡು.
ತಿಳಿದಿತ್ತಲೇ ಹುಡುಗ ತಿಳಿದಿತ್ತಲೇ.
ಏ ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟ ನೋಡು.
ಏನಕ್ಕದಿಗೆ?
ಆ ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟ ನೋಡು, ಸದೃಢ ಭಕ್ತಿ ಇಟ್ಟ ನೋಡು, ಗುರುವಾಕ್ಯದ ಮ್ಯಾಲೆ. ಹೌದು ತಂಗಿ, ಗುರುವಾಕ್ಯದ ಮ್ಯಾಲೆ.
ನೋಡ್ತಂಗಿ, ನಿನಗೆ ಹೇಳುದು ಇಟ್ಟೇ ಅದ.
ಯಾಕಂತ
ಏನು
ಚರಿತ್ರೆ ಹಾಡೋದು ಸಹಿತ ಒಳಗೆ ಏನೇನೋ ಕೆಲಸ ಮಾಡ್ಲಿಕ್ಕತ್ತೀರಿ.
ಐತಲ್ರಿ, ಅದು ಹೋಳಿಗೆ ಮಾಡ್ದ ಮುಟ್ಟಾಸಿದ ಹೋಗಿತ್ತದ ಮೈ
ಅಲ್ಲ, ಹೇಮರೆಡ್ಡಿ ಮಲ್ಲಮ್ಮ ಹುತ್ತಗಂಡಂಗ ಮೆಟ್ಟಿಗೆ ಹಚ್ಚಾಳ ಅಂತ ಹೇಳ್ತಿ.
ಯಾರಿಲ್ಲ.
ತಪ್ಪದ ತಪ್ಪದ ಹೆಮರಡಿ ಮಲ್ಲ ಬಂದು ಅನ್ನೋದು.
ಆ ಹೆಂಗ
ಏ ನೀವೇ ತಪ್ಪಿಡಿದ್ರು.
ಅವ್ರು ಹೆಂಗದ, ಅವ್ರು ಹೆಂಗ್ ಮಾಡ್ಯಾರ ಹೇಳ್ತಾರ ಮುಂದಿಂದು.
ತಂಗಿ? ಆ ಹೇಮರೆಡ್ಡಿ ಮಲ್ಲಮ್ಮನ ಅಂತ ಪತಿಭಕ್ತಿ ಇತ್ತು, ಶಕ್ತಿ ಅವರಲ್ಲಿ ಇತ್ತು. ಯಾರಿಂದ?
ಮಲ್ಲ ಇಲ್ಲಿ.
ಮಲ್ಲಯ್ಯನ ಒಲಿಸಿಕೊಂಡಂತಕ್ಕಿ ಮತ್ತು ಪತಿಯನ್ನ ಪರದೈವ ಅಂತ ನಂಬಿದಕ್ಕಿ.
ಹೌದಪ್ಪ.
ಮತ್ತ ನಿಮ್ಮಿಂದ ಯಾರೇ ಆಗ್ಯಾರ ಹೇಳು, ಇಂತಿಂತವ್ರು ಕಾರ್ಯ ಮಾಡ್ಯಾರ ನಮ್ಮವ್ರು ಅಂತ ಹೇಳು.
ನಿಮ್ಮ ಹಾಡೋರು
ನಿಮ್ಮ ಏನ್ ಹೆಣ್ಮಕ್ಳ ಪರಂಪರೆ ಅದಲ್ಲ, ಯಾವ ಮಲ್ಲಯ್ಯನ ಒಲಿಸಿಕೊಂಡಾಗೆ ಮಲ್ಲಮ್ಮನ ಬೆಳಕೈತಲ್ಲ.
ಹಾಗೆ. ಹೌದಪ್ಪ.
ಆ
ಅಕ್ಕಿನ ಸುಮ್ಮ ಮಾಡಿಲ್ಲಪ್ಪ, ಏನ್ರ ಬೇಡ್ಕೊಂಡವ.
ಶ್ರೀಯಾಳನ ಭಕ್ತಿಗೆ ಭಗವಂತ ಶ್ರೀಯಾಳನ ಭಕ್ತಿ ಪರೀಕ್ಷೆಗೆ ಬಂದಿದ್ದ. ಚಾಂಗುಣಿ ಹೇಳಕತ್ತಾಳ, ಬೆಳೆಸಿ ಚಾಂಗುಣಿ ಮಾಡ್ಯಾಳತ್ತ ಕಾರ್ಯ.
ಅಕ್ಕಿದಕ್ಕಾಗಿ ಏನ್ ಮಾಡಕ್ಕೆ ಭಗವಂತನ ವರ್ಣನ ಮಾಡಿ ನೋಡ್ಯಾನ, ಬರೀ ಹೆಚ್ಚಿ ನೋಡ್ಯಾನ.
ಭಗವಂತ ಆ ಶ್ರೀಯಾಳನ ಸತ್ವ ಪರೀಕ್ಷೆ ಮಾಡ್ಲಿಕ್ಕೆ ವರಿಗೆ ಶ್ರೀಯಾಳ ರಾಜನಿಗೆ ಹಚ್ಚಿದ್ದ.
ಹೌದಾ?
ಇದು ಏನ್ ಕಾರಣಕ್ಕೆ ಸತ್ವ ಪರೀಕ್ಷೆದ ಮಾತು ಬಂತಂದ್ರೆ,
ಯಾವಾಗತ್ರಿ?
ನನ್ನಂತ ಭಕ್ತಿವಂತ ಯಾರಿಲ್ಲ ಅಂತೇಳಿ ಅವನಲ್ಲಿ ಕೂಡ ನಿನ್ನಂಗ ಅಹಂಕಾರ ಬಂದುಬಿಟ್ಟಿತ್ತು.
ಹೌದಪ್ಪ, ನಿನ್ನಂಗೆ ಅಹಂಕಾರ ಬಂದಿತ್ತು ಅವನಿಲ್ಲ. ಹೌದಾ?
ನಾ ಮಗನನ್ನ ಪಡೆದು ಪರಮಾತ್ಮನಿಗೆ ಎಡಿ ಮಾಡಿ ಅನ್ನುವಂತ ಅಹಂಭಾವ ಬಂದಿತ್ತು
ಹಾ, ಭಕ್ತ ಶ್ರೀಯಾಳಗ.
ಅನ್ನಂಗ.
ಭಕ್ತ ಶ್ರೀಯಾಳಗ.
ಹಾ, ಶಾಪುರ್ ತಾಲೂಕ್ದಾಗ ಆಗ ಹೋಗವ.
ಅಹಂಕಾರ ಬಂದದ್ದು ಯಾವುದು ತಟ್ಟಿಲ್ಲ ತಿಳ್ಕೊತಂಗಿ.
ಹೌದಪ್ಪ.
ಏ ಕಟ್ಟಿಲ್ಲ, ಯಾರು ಕಟ್ಟಿಲ್ಲ, ಉಳ್ಕೊಂಡದ.
ಅದಕ್ಕಾಗಿ ಸತ್ವ ಪರೀಕ್ಷೆ ಮಾಡ್ಬೇಕಾಗಿತ್ತು. ಮತ್ತೆ ಚಾಂಗುಣಿ ಪಾತ್ರ ಏನಿಲ್ಲ ಅಲ್ಲಿ, ಸುಮ್ಮನೆ ಹೆಣ್ಣು ಬೆಳೆಸಿ ಹೇಳಕತ್ತೀನಿ.
ಹೌದು.
ಇಲ್ರಿ, ಹೇಮರೆಡ್ಡಿ ಮಲ್ಲಮ್ಮನ ಏನ್ ಬೇಡ್ಕೊಂಡವ ಅದು ಹೇಳ್ರಲ್ಲ ಈಗ.
ಮತ್ತೆ ಸತ್ಯವನ್ನ ತಗೊಂಬಂದ ಸತ್ಯವನ್ನ.
ಆ ಸತ್ಯವಾನನ ಪ್ರಾಣ ಯಾವ ತೆಗೆದುಕೊಂಡು ಹೋಗಾಗ ಮತ್ತ ಹೋಗಲಿ ಪತಿ ಪ್ರಾಣ ಅಂತ ಹೇಳಿ ಅಲ್ಲಿಲ್ಲ.
ಹೌದು. ಹೋದಾಗ ಯಾಕಂತಾರೆ ಅದಕ್ಕೆ ಬರಲ್ಲ, ಯಾಕಂತಾರೆ ಮುತ್ತೈತನ ಹೋತದ.
ಆ ಕುಂಕುಮ ಹಚ್ಚುವಂತ ಏನು ಹಣಿ ಅದಲ್ಲ,
ಹೌದು, ನಾರಾಯಣ ಗುಡಿ ಆಗ್ಬೇಕಾಕ್ಕದ.
ಹೌದ?
ಅದಕ್ಕಾಗಿ ಹೋಗಿ ತರ್ಬೇಕಂತ.
ಅದಕ್ಕಾಗಿ ಅಂತಾರ ನೋಡ್ತಂಗಿ, ಸಾರ ಸಜ್ಜನರ ಸಂಘ ಲೇಸು ಕಂಡರೆ ಅಂದ್ರು ಬಸವಣ್ಣ.
ಹೌದಾ? ಹೌದಪ್ಪ.
ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟು ನೋಡು ಅಂತ ಹೇಳಿ ಕವಿಗಳು ಶಬ್ದ ಇಟ್ಟಾರ.
ವರ್ಣನೆ ಮಾಡ್ಯಾರ. ಹೌದು.
ಅದಕ್ಕೆ ಅಂತಾರ, ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನರ ಸಂಘ ಬಿಟ್ಟು ನೋಡು, ಸದೃಢ ಭಕ್ತಿ ಇಟ್ಟು ನೋಡು ಗುರುವಾಕ್ಯದ ಮೇಲೆ,
ಅವಾಗ ಎಲ್ಲಿ ತಿಳಿತದ.
ಇದರ ಮರ್ಮ ಗುರ್ತಾಗ್ತದೆ.
ಹೌದಾ?
ಅದಕ್ಕ ಸಾರ ಸಜ್ಜನರ ಸಂಘ ಲೇಸು ಕಂಡ ಅಂತೇಳಿ ಅದಕ್ಕಾಗಿ ಅಂತಾರ ಬಸವಣ್ಣ.
ಹೌದು ಅಂದ್ರಲ್ಲ ಮತ್ತ.
ಏ ಸಜ್ಜನರ ಸಂಘ ಕಟ್ಟಿ ನೋಡು, ದುರ್ಜನ ಸಂಘ ಬಿಟ್ಟ ನೋಡು, ಏ ಸದೃಢ ಭಕ್ತಿ ಇಟ್ಟ ನೋಡು ಗುರುವಾಕ್ಯದ ಮ್ಯಾಲೆ. ಹೌದು ತಂಗಿ, ಗುರುವಾಕ್ಯದ ಮ್ಯಾಲೆ.
ತನುವ ಗಡಿಗೆ ಸುಟ್ಟ ನೋಡು, ಅನುಭವದಡಿಗೆ ಅಟ್ಟಿ ನೋಡು, ಉನ್ಮನಿ ಹೋಗಿ ಮುಟ್ಟಿ ನೋಡು.
ತಿಳಿತಲೆ ಹುಡುಗ ತಿಳಿತಲೆ.
ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು.
ಏನಾಕದ?
ಯೋಗಿಗಳನ್ನ ಕೂಡಿ ನೋಡು, ಯೋಗಾಭ್ಯಾಸ ಮಾಡಿ ನೋಡು, ಉಗಮದತ್ತ ಓಡಿ ನೋಡು, ಬಿಟ್ಟಿತ್ತು ಭವದ ಹೊಲೆ. ಹೌದು ತಂಗಿ, ಬಿಟ್ಟಿತ್ತು ಭವದ ಹೊಲೆ. ಅಂದೆ ಮಾಡಿ ಕೊಂಡಾಡಿ ನೋಡು, ಅನುಭವಿಕರಲ್ಲಿ ಆಡಿ ನೋಡು, ಗೈಬಿಷನ ಕೂಡ ಹಾಡಿ ನೋಡು.
ತಿಳಿತಲೆ ಹುಡುಗ ತಿಳಿತಲೆ.
ಅಂದೆ ಮಾಡಿಕೊಂಡಾಡಿ ನೋಡು, ಅನುಭವದಲ್ಲಿ ಆಡಿ ನೋಡು, ಗೈಬಿಷನ ಕೂಡ ಹಾಡಿ ನೋಡು. ತಿಳಿತಲೆ ನಿನಗ ತಿಳಿತಲೆ.
ನೋಡಿ
ಯಾವ ಶರಣ ಶರಣರ ಚರಿತ್ರೆ ನಡೆದಾಗ
ಮತ್ತೇನ್ ಮಾಡ್ರಿ?
ವಿಷಯ ಬಾಳ ಕೇಳ್ತಾಳ ಒಳಗ.
ಅದಪ್ಪ
ತಂಗಿ ಬರುದಿಲ್ಲ ಅಂದ್ರ ಸುಮ್ಮ ನಿಂದ್ರಬೇಕ ಹಿಂಭಾಗ.
ಅಂಜನ ಇರ್ಲಿಲ್ಲ ನೋಡ.
ಏನರೇ ನಿಂತು ಗದ್ದಲ ಮಾಡಬಾರ್ದು ಹಾಡು ಸಮಯದಾಗ. ಅದಕ್ಕಾಗಿ ಎರಡೆರಡು ಹೆಣ್ಣ ಮಕ್ಕಳು ಬಂದರ ನಿಮ್ಮ ಊರೇಗ.
ಬರೋದ್ರ ಅನ್ನಾರ್ರಿ ಸುಮ್ಮನೆ ನಮ್ಮ ಸಲುವಾಗಿ ಮಾತಾಡತ್ತಲಕಿ.
ಇನ್ನ ಕಾಶಿಬಾಯಿ ಚರಿತ್ರೆ ಕೇಳಿ ಸದ ಹಾಡಿದಾರು ಇವರು. ಆ ಕಾಶಿಬಾಯಿ ಈ ಗತಿ ಆಯ್ತು ಹ್ಯಾಂಗ ಹ್ಯಾಂಗ. ಗಂಡ ಕರಿಲಿಕ್ಕೆ ಬಂದಾಗ ಹೋಗ್ಬೇಕಿತ್ತು ಬೆನ್ನಿನ ಹಿಂಭಾಗ.
ಹಂಗ ಹೋಗ್ತಾರ ಮತ್ತ ಅವರಿಗೆ.
ಅಲ್ಲ ಅಂದದ ಫಜಿತಿ ಆಯ್ತು ತಂಗಿ ಕಾಶಿಬಾಯಿಗ. ಈ ವಿಷಯ ಬಹಳ ಸೂಕ್ಷ್ಮ ಐತಿ, ಗುರುತಿರ್ಲಿ ನಿನಗ. ಯಾಕಂದ್ರ ಬಹಳ ಶಾಣ್ಯರು ಕೂತಾರಿಲ್ಲಿ ಕೇಳುವ ಸಲುವಾಗ. ಆ ಶರಣ ಶರಣರ ಚರಿತ್ರೆ ನಡೆದಾಗ ಪ್ರಶ್ನೆ ಇಲ್ಲಿ ಮಾಡಬಾರದು, ಶುದ್ಧವಾಗಿ ಹಾಡಬೇಕು ಲೆಕ್ಕಿನ ಮ್ಯಾಗ.
ಈ ವಿದ್ಯಾಶ್ರೀ ಚಟ ಹೆಂಗದ ಗೊತ್ತ್ರಿ?
ಹೆಂಗತ್ರಿ?
ಯಾರು ಕುಲಲಿಕನ ಸತಿ ಇದ್ದಲ್ಲ ಅದು ಚಂಡಿ, ಚಂಡಿ ರೂಪದಕ್ಕಿ.
ಚಂಡಿ ಚಂಡಿ ಏ ಭಾಳ
ಹೆಂಗತ್ತೆ?
ಏನು ಮಾಡಂತಾನ ಗಂಡ ಅದು ತದ್ವಿರುದ್ಧ ಮಾಡ್ತಿದ್ರಂತೆ.
ಮಾಡಬೇಡ ಅಂದ್ರೆ ಮಾಡಕಿ
ಮಾಡಂದದು ಮಾಡ್ಲಾರ್ದಕ್ಕಿ, ಮಾಡ್ಬ್ಯಾಡ ಅಂತಂದ್ರ ನಾ ಮಾಡಕ್ಕಿ.
ಹ್ಯಾಂಗಿರಲ್ಲ ಪಕ್ಕಿ.
ಆ ಕುದುರೆ ಉಲ್ಟಾ ನಡೀತಿತ್ತು.
ಓ ಉಲ್ಟಾ ಹಿಂಬರಿಕೆ ಹಿಡಿತಿತ್ತು ಕುದುರಿ.
ಹೌದಾ?
ಹಿಂಗ ಅಂತ ಚಟ ಕಲ್ತು ಏನಾಯ್ತು? ಆ ಚಂಡಿ ಚರಿತ್ರೆ ಏನಾಗ್ಯದ ನೋಡ್ತಂಗೆ ಎತ್ತಿ.
ಏನಾಗ್ಯದತ್ರಿ ಈಗ?
ಆ ಚಂಡಿ ಚರಿತ್ರೆ ಹಿಂಗಾಗ್ಯದ, ಕಲ್ಲಾಗಿ ಬಿದ್ದಾಳ ಚಂಡಿ.
ಹ್ಯಾಂಗಿರಪ್ಪ ಅದು
ಇರ್ಲಿ, ಏನು ಬಿಡಿಸೋದು ಬೇಡ, ಎಲ್ಲರಿಗೂ ಗುರ್ತದ ಮಾತು ವಿಷಯ.
ಟೈಮ್ ಅದ.
ಸಮಯದ ಅಭಾವ ಆಗ್ಯದ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾಯಂದಿರು ಮತ್ತು ಅಣ್ಣತಮ್ಮರು ಕೂಡ್ಕೊಂಡಾರ, ಭಕ್ತಿಯ ಸಾರ ನಡಿಲಿ ಅಂತ ಹೇಳಿ ಅಂದಾರ.
ಅಂದರ್ಲ.
ಅದಕ್ಕ ನಾವು ಕೂಡ ಬಸವಣ್ಣವರ ಚರಿತ್ರೆಯನ್ನ ಮೊದಲ ನಾನು ಹಾಡಿದಾಗ ನಂತರ ಅವರು ಕೂಡ ಒಂದು ಕಾಶಿಬಾಯಿ ಚರಿತ್ರೆ ಅಂದಿದ್ದಾರೆ.
ಆಡಿದಾಗ ಏನಾಗ್ಯದ? ಕಾಶಿ ಹೋಗ್ಯದ ಅಂದರ್ರಿ.
ಅದಕ್ಕೆ ಗಂಡನ ಆಜ್ಞೆಯೊಳಗಿದ್ದಂಥವರು ಯಾವ ಪತಿವ್ರತ ಧರ್ಮ ಪಾಲನೆ ಮಾಡಿದಂಥವರು ಜಗತ್ತದಲ್ಲಿ ಅಜರಾಮರವಾಗಿ ಕೀರ್ತಿ ಉಳಿದದ.
ಉಳಿದೈತಲ್ಲ.
ಕಾಶಿಬಾಯಿಯಲ್ಲಿ ಕೂಡ ಗಂಡನ ಮೇಲೆ ಭಕ್ತಿ ಇತ್ತು, ಹೋದಳು, ಬೇಡ ಆ ಗತಿಯಾಗಿ ಹೋಯ್ತು.
ಆಗುದಿಲ್ಲ.
ಇರ್ಲಿ, ಸದ್ಯಕ್ಕ ತುಕಾರಾಮರ ಧರ್ಮ ಪತ್ನಿಯವರು ಹೆಂಗಿದ್ರು?
ಹೆಂಗಿದ್ರತ್ರಿ ಈಗ?
ಜಿಜಾಬಾಯಿ ಅಂತ ಹೇಳಿದ್ರು ತುಕಾರಾಮರ ಧರ್ಮ ಪತ್ನಿ.
ಹೌದಪ್ಪ.
ಹುಚ್ಚ ಗಂಡ ಸತ್ಯ ಬಾರ್ಗಿನ ಹೊತ್ಕೊಳಂಗಿಲ್ಲ.
ತುಕಾರಾಮ ಮಹಾರಾಜರು ಎಂತವರು?
ಹೆಂಗತ್ರಿ?
ಅಣುರೇಣು ತನಕಾಸ್ತಾದಿಯಲ್ಲಿ ಪರಮಾತ್ಮನನ್ನೇ ಕಾಣುವವರು, ಸರ್ವದರಲ್ಲಿ ಪರಮಾತ್ಮನ ಸ್ವರೂಪ ಕಾಣ್ತಿದ್ರಂತೆ.
ಹೌದು, ಪಾಂಡುರಂಗನ ಭಕ್ತ.
ಪಾಂಡುರಂಗನ ಪರಮ ಭಕ್ತ, ಸಂತರಲ್ಲಿ ಸಂತ, ಮಹಾನ್ ಸಂತ, ಮೀರಿದ ಸಂತ ಅಂತೇಳಿ ಬಿರುದವರಿಗೆ.
ಹೌದ. ಐತಲ್ಲ.
ಇದು ನಮ್ಮ ಭತಗುಣಕಿ ಗ್ರಾಮ ಯಾವ ಮಹಾರಾಷ್ಟ್ರಕ್ಕೆ ಗಡಿಭಾಗದ ಅದ.
ಹ.
ಇಲ್ಲಿ ಧರಣಿ ಮೇಲೆ, ಭರತ ಖಂಡದ ಭೂಮಿ ಮೇಲೆ ಅನೇಕ ಸಂತರು, ಮಹಂತರು, ಬಸವಾದಿ ಶರಣರು, ಪೀರರು, ಪೈಗಂಬರು ಆಗಿ ಹೋಗ್ಯಾರ.
ಹೋಗ್ಯಾರಲ್ಲ.
ಅವರೆಲ್ಲ ಮಾನವ ಧರ್ಮದ ಒಂದು ಉದ್ಧಾರಗೋಸ್ಕರ.